ಸಕಲೇಶಪುರದಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಕೈಗೊಂಡಿರುವ ಕಾರ್ಮಿಕ ವಿರೋಧಿ ನೀತಿಗಳನ್ನು ಖಂಡಿಸಿ ಜು.9ರಂದು ಕಾರ್ಮಿಕ ಸಂಘಟನೆಗಳ ಜಂಟಿ ಕ್ರಿಯಾ ಸಮಿತಿ ವತಿಯಿಂದ ಅಖಿಲ ಭಾರತ ಮುಷ್ಕರ ಬೆಂಬಲಿಸಿ ಪ್ರತಿಭಟನಾ ಮೆರವಣಿಗೆ ನಡೆಯಿತು. ಬೆಳಗ್ಗೆ 10:30ಕ್ಕೆ ಹೇಮಾವತಿ ಪ್ರತಿಮೆ ಎದುರು ಜಮಾವಣೆಯಾಗಿ ಹಳೆ ಬಸ್ ನಿಲ್ದಾಣದವರೆಗೆ ನೂರಾರು ಕಾರ್ಮಿಕರು, ಕೂಲಿ ಕೆಲಸಗಾರರು, ಅಂಗನವಾಡಿ ನೌಕರರು, ಗ್ರಾಮ ಪಂಚಾಯತ್ ಉದ್ಯೋಗಿಗಳು, ರೈತಾಪಿ ವರ್ಗದವರು ಭಾಗವಹಿಸಿದರು. ಸಿಐಟಿಯುನ ಸೌಮ್ಯ ಮಾತನಾಡಿ, ಕಾನೂನು ತಿದ್ದುಪಡಿ ಹೆಸರಿನಲ್ಲಿ ಕಾರ್ಮಿಕರ ಹಕ್ಕುಗಳನ್ನು ಕಡಿತಗೊಳಿಸಿ ಕೇವಲ 4 ಕಾನೂನು ಜಾರಿಗೊಳಿಸುವ ಮೂಲಕ 29 ಕಾರ್ಮಿಕ ಕಾನೂನುಗಳನ್ನು ರದ್ದುಗೊಳಿಸಲಾಗಿದೆ. ಇದರಿಂದ ಕಾರ್ಮಿಕರ ಬದುಕಿಗೆ ಭಾರೀ ಹಾನಿಯಾಗಿದೆ ಅಂತ ಹೇಳಿದರು.
ಕೇಂದ್ರ ಸರ್ಕಾರದಲ್ಲಿ ಆಡಳಿತ ನಡೆಸುತ್ತಾ ಇರುವಂತಹ ಬಿಜೆಪಿ ಸರ್ಕಾರದ ವಿರುದ್ಧ ನೇರವಾಗಿ ಇವತ್ತು ಮೋದಿ ಸರ್ಕಾರದ ವಿರುದ್ಧ ನಾವು ಹೋರಾಟವನ್ನ ಹಮ್ಮಿಕೊಂಡಿದ್ದೇವೆ. ವಿಚಾರಗಳು ಇಷ್ಟೇ. ಇವಾಗ ನಮ್ಮಲ್ಲಿ 29 ಕಾರ್ಮಿಕ ಕಾಯ್ದೆಯಡಿ ಇರ್ತಕ್ಕಂಥ ಕಾನೂನುಗಳಿದ್ವು. ಇವತ್ತು ಅವುಗಳೆಲ್ಲನೂ ಸಹ ಮೊಟಕುಗೊಳಿಸಿ ಬರೀ 4 ಸಂಹಿತೆಗಳನ್ನಾಗಿ ಮಾಡಿದೆ. ಅಂದ್ರೆ 4 ಲೇಬರ್ ಕೋಡ್ಗಳನ್ನಾಗಿ ಮಾಡಿದೆ. ಈ 4 ಲೇಬರ್ ಕೋಡ್ಗಳಲ್ಲಿ ಮೊದಲನೇದಾಗಿ ವೇತನ ಸಂಹಿತೆ ಅಂತ ಬರ್ತದೆ. ಈ ವೇತನ ಸಂಹಿತೆಯಲ್ಲಿ ನೇರವಾಗಿ ನಮ್ಮ ಪ್ರಧಾನಮಂತ್ರಿಗಳು ಹೇಳ್ತಾರೆ, ನಮ್ಮ ಮೋದಿಜಿಯವರು ಹೇಳ್ತಾರೆ, 147 ರೂಪಾಯಿ ಕಡಿಮೆ ವೇತನದಲ್ಲಿ ದುಡಿಸ್ಕೊಂಡ್ರೆ ಈ ಫ್ಲೋರ್ ವೇಜ್ ಏನಿದೆ, ಒಬ್ಬ ದುಡಿಯುವಂತ ವ್ಯಕ್ತಿ ಅಥವಾ ದುಡಿಯುವಂತಹ ಕಾರ್ಮಿಕ 147 ರೂಪಾಯಿಗಿಂತ ಕಡಿಮೆ ವೇತನದಲ್ಲಿ ದುಡಿಸ್ಕೊಳ್ಬಾರ್ದು. 147 ರೂಪಾಯಿಗಿಂತ ಕಡಿಮೆ ದುಡಿಸ್ಕೊಂಡ್ರೆ ಆತಂಗೆ ಕಾರ್ಮಿಕರ ವಿರುದ್ಧ ಆತ ಕೆಲಸ ಮಾಡ್ತಾ ಇದ್ದಾನೆ, ಆ ಮಾಲೀಕನ ಮೇಲೆ ಕೇಸ್ ಹಾಕ್ಬೋದು ಅಂತ ಹೇಳ್ತಾರೆ. ಅಂದ್ರೆ ಬಹಿರಂಗವಾಗಿ ಹೇಳ್ತಾರೆ. ಇವತ್ತು ನಾವು ನರೇಂದ್ರ ಮೋದಿ ಸರ್ಕಾರವನ್ನ ಕೇಳ್ಬೇಕಾಗುತ್ತೆ, 147 ರೂಪಾಯಿಲಿ ಹೇಗ್ ಸ್ವಾಮಿ ಜೀವನ ಮಾಡ್ಬೋದು? ಇವತ್ತಿನ ಬೆಲೆ ಏರಿಕೆಯಲ್ಲಿ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಆರೋಗ್ಯ ಚಿಕಿತ್ಸೆಯನ್ನ ಭರಿಸೋದಿಕ್ಕಾಗ್ಲಿ ಅಥವಾ ಒಂದು ಒಳ್ಳೆ ಊಟವನ್ನ ಮಾಡ್ಲಿಕ್ಕಾಗ್ಲಿ ಇವತ್ತಿನ ಕನಿಷ್ಠ ವೇತನ 7ನೇ ವೇತನ ಆಯೋಗ ಹೇಳ್ತದೆ, ಒಬ್ಬ ದುಡಿತಕ್ಕಂತಹ ವ್ಯಕ್ತಿಗೆ 36,000 ರೂಪಾಯಿ ಕನಿಷ್ಠ ವೇತನ ಬೇಕು ಅಂತ ಸರ್ಕಾರದಲ್ಲಿ 7ನೇ ವೇತನ ಆಯೋಗ ನಿಗದಿ ಮಾಡುತ್ತೆ. ಆದ್ರೆ ಇದೇ ನಮ್ಮ ಮೋದಿ ಸರ್ಕಾರ ಅವರೇ ಬಹಿರಂಗವಾಗಿ ಹೇಳ್ತಾರೆ ಫ್ಲೋರ್ ವೇಜಸ್ ನಲ್ಲಿ ದುಡಿಸ್ಕೊಳ್ಬಹುದು ಅಂತ. ಅಂದ್ರೆ ಇವರು ನೇರವಾಗಿ ಕಾರ್ಮಿಕರ ಪರ ಇದಾರ ಅಥವಾ ಬಂಡವಾಳಗಾರರ ಪರ, ಮಾಲೀಕರ ಪರ ಇದಾರ ಅನ್ನುವಂಥದ್ದು ನಮ್ಮೆಲ್ಲರ ಪ್ರಶ್ನೆ ನೇರವಾಗಿ ರಾಚ್ತಾ ಇದೆ ನಮ್ ಕಣ್ಣು ಮುಂದೆ. ಹಾಗಾಗಿ ನಮ್ಮ ಈ ಹೋರಾಟ ಇವತ್ತು ನಮ್ಮ ಲೇಬರ್ ಕೋಡ್ಗಳು ವಾಪಸ್ ಆಗ್ಬೇಕು, ಕನಿಷ್ಠ ವೇತನ 36,000 ಜಾರಿ ಆಗ್ಬೇಕು, ಇದರಿಂದ ಮಾತ್ರ ನಮ್ಮ ಜೀವನ ಸುಖಕರವಾಗ್ಲಿಕ್ಕೆ ಸಾಧ್ಯ ಅಂತ ಹೇಳಿ ನಾವಿವತ್ತು ಬೇಡಿಕೆಯನ್ನ ಇಟ್ಟು ಹೋರಾಟವನ್ನ ಮಾಡ್ತಾ ಇದ್ದೇವೆ. ಇದೆಲ್ಲದಕ್ಕಿಂತ ಹೆಚ್ಚಿನದಾಗಿ ನಾವು ಇದುವರೆಗೂ ಸಹ 1926ರಲ್ಲಿ ಟ್ರೇಡ್ ಯೂನಿಯನ್ ಆಕ್ಟ್ ಏನಿತ್ತು, ಸಂಘ ಕಟ್ಟೋ ಹಕ್ಕು, ಅದು ಈ ಹಿಂದೆ ಸಾವಿರಾರು ಜನ ನೂರಾರು ಜನ ಹೋರಾಟಗಾರರು ತರಿಸ್ಕೊಟ್ಟಂತಹ ಹೋರಾಟಗಾರ ಟ್ರೇಡ್ ಯೂನಿಯನ್ ಆಕ್ಟ್ ಏನಿದೆ ಅದನ್ನ ಇವತ್ತು ನೇರವಾಗಿ ಮೋದಿ ಸರ್ಕಾರ ನಾಶ ಮಾಡಕ್ ಹೊರಟಿದೆ. ಸಂಘ ಕಟ್ಟೋ ಹಕ್ಕನ್ನೇ ಕಸ್ಕೊಂಡಿದೆ.
ನೀವು ಸಂಘ ಕಟ್ಟಿದ್ರೆ ನಮ್ಮ ವಿರುದ್ಧ ಪ್ರತಿಭಟನೆಯನ್ನ ಮಾಡ್ತೀರಿ, ನಮ್ಮ ವಿರುದ್ಧ ನೀವು ನ್ಯಾಯವನ್ನ ಕೇಳಲಿಕ್ಕೆ ಬರ್ತೀರಿ. ಹಾಗಾಗಿ ನಿಮ್ಮ ಮುಷ್ಕರದ ಹಕ್ಕೆ ಬೇಡ, ನಿಮಗೆ ಸಂಘ ಕಟ್ಟೋ ಹಕ್ಕೆ ಬೇಡ. ನಾವಿವತ್ತು ಮೋದಿ ಸರ್ಕಾರವನ್ನ ಕೇಳ್ತಾ ಇದ್ದೀವಿ, ಸ್ವಾಮಿ, ನಾವು ಇವಾಗ ದುಡಿತಕ್ಕಂತಹ ಸಮಯದಲ್ಲಿ ಅಥವಾ ನಾವು ದುಡಿತಕ್ಕಂತ ಸ್ಥಳಗಳಲ್ಲಿ ಏನಾದ್ರೂ ದೌರ್ಜನ್ಯ ಆದ್ರೆ ಬೆಲೆ ಏರಿಕೆಗೆ ತಕ್ಕಂತೆ ನಾವು ವೇತನ ಕೇಳ್ಬೇಕು ಅಂದ್ರೆ ಯಾರನ್ನ ಸ್ವಾಮಿ ಕೇಳೋದು? ಮಾಲೀಕರನ್ನ ಕೇಳ್ಲಿಕ್ಕಾಗ್ತದ? ಇವತ್ತಿನ ನೀವು ಪರಿಸ್ಥಿತಿಯನ್ನ ಅರ್ಥ ಮಾಡ್ಕೊಳ್ಬೇಕು. ಸಕಲೇಶ್ ಹಾಸನ ಜಿಲ್ಲೆಯ ಕೊಡಗು ಚಿಕ್ಕಮಗಳೂರು ತಾಲೂಕಿನಲ್ಲಿ ಲಕ್ಷಾಂತರ ಎಕರೆ ಇವತ್ತು ತೋಟಗಳಿದೆ. ಆ ತೋಟಗಳಲ್ಲಿ ಲಕ್ಷಾಂತರ ಕಾರ್ಮಿಕರು ಇವತ್ತು ತೋಟಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತಿಗೂ ಕೂಡ ಈ ಹೋರಾಟದಲ್ಲಿ ನೂರಾರು ಜನ ತೋಟ ಕಾರ್ಮಿಕರು ಭಾಗವಹಿಸಿದ್ದಾರೆ. ಅವರ ಪರಿಸ್ಥಿತಿಗಳನ್ನ ನೀವು ತಳಮಟ್ಟದಿಂದ ಹತ್ರದಿಂದ ನೋಡಿದ್ರೆ ಗೊತ್ತಾಗುತ್ತೆ ಸ್ವಾಮಿ. ಇವತ್ತು ಮಾಲೀಕರು ಕಡಿಮೆ ವೇತನದಲ್ಲಿ ತುಚ್ಛವಾಗಿ ಇವತ್ತು ಅಸ್ಸಾಂ, ಒರಿಸ್ಸಾ, ವೆಸ್ಟ್ ಬೆಂಗಾಲ್ ಅಂತಹ ಕಾರ್ಮಿಕರನ್ನ ದುಡಿಸ್ಕೊಳ್ತಾ ಇದ್ದಾರೆ. 200ರಿಂದ 350 ವೇತನವನ್ನ ಕೊಟ್ಟು ದುಡಿಸ್ಕೊಳ್ತಾ ಇದ್ದಾರೆ. ಆದ್ರೆ ಅವ್ರಿಗೆ ಯಾವುದೇ ರೀತಿಯ ಕ್ವಾರ್ಟರ್ಸ್ ಗಳಾಗ್ಲಿ, ಬೆನಿಫಿಟ್ ಗಳಾಗ್ಲಿ, ಮಿನಿಮಮ್ ವೇಜಸ್ ಆಗ್ಲಿ ಕೊಡ್ತಾ ಇಲ್ಲ. ಆದ್ರೆ ಸಂಘ ಕಟ್ಟಿರ್ತಕ್ಕಂತಹ ಕಾರ್ಮಿಕರಿಗೆ ಮಾತ್ರ ವೇಜಸ್ ಅನ್ನ ಕೊಡ್ತಾ ಇದೆ, ಮೂಲಭೂತ ಸೌಲಭ್ಯವನ್ನ ಕೊಡ್ತಾ ಇದೆ. ಈಗಿರುವಾಗ ಸಂಘ ಕಟ್ಟೋ ಹಕ್ಕನ್ನೇ ಕಸ್ಕೊಳ್ಳಿ ಅಂತ ಹೇಗ್ ಸ್ವಾಮಿ ನೀವು ಹೇಳ್ತೀರಿ? ಇವತ್ತು ಸಾವಿರಾರು ಜನ ಹೆಣ್ಮಕ್ಳು ಇವತ್ತು ಬೀದಿಲಿ ಕೂತಿದ್ದಾರೆ. ಇವತ್ತು 54 ಸ್ಕೀಮ್ಗಳನ್ನ ಮೋದಿ ಸರ್ಕಾರ ತಗೊಬಂದಿದೆ. ಅದನ್ನ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ 60-40 ಭಾಗವಾರು ಅವರಿಗೆ ಅನುದಾನವನ್ನ ನೀಡುತ್ತೆ. ಆದ್ರೆ ಇವತ್ತು ನಮ್ಮ ಬಿಸಿಯೂಟದ ಹೆಣ್ಮಕ್ಳು ನಾಲ್ಕು
ಸಿಐಟಿಯುನ ಹರೀಶ್, ಕಾರ್ಮಿಕ ಸಂಘದ ಥಾಮಸ್, ಎಂ ಮಂಜು, ಸುಂದರ್ ಹಾಜರಿದ್ದರು.
G7 super ಮಾರ್ಕೆಟ್ನಲ್ಲಿ ಗುಣಮಟ್ಟದ ಕಿರಾಣಿ ಸಾಮಾನುಗಳು, ಸ್ಟೇಷನರಿ, ಕಾಸ್ಮೆಟಿಕ್ಸ್, ಗಿಫ್ಟ್ ಐಟಮ್ಸ್ ಮತ್ತು ಅನೇಕ ವಸ್ತುಗಳು ಅತ್ಯಂತ ಯೋಗ್ಯ ದರದಲ್ಲಿ ಲಭ್ಯವಿದೆ. ಮನೆಗತ್ಯಕ್ಕಾಗಿ ಎಲ್ಲವೂ ಒಂದೆಡೆ ಲಭ್ಯವಾಗುವ ಈ ಮಾರ್ಕೆಟ್ ಗ್ರಾಹಕರಿಗೆ ಉತ್ತಮ ಶಾಪಿಂಗ್ ಅನುಭವ ನೀಡಲು ಸಜ್ಜಾಗಿದೆ. ಈಗಲೇ ಸಂಪರ್ಕಿಸಿ 8123103439, 8123103439 ಹಾಗೂ 6282665262, 6282665262. ಕುವೆಂಪು ನಗರ ಅಪೋಸಿಟ್ ಜಯಂತ ಬಜಾರ್, ಹಾಸನ. ಒಮ್ಮೆ ಭೇಟಿ ನೀಡಿ. ನಿಮ್ಮ ಮನೆಗತ್ಯದ ಎಲ್ಲ ವಸ್ತುಗಳಿಗೆ G7 super market.